ಇನ್ನು ಈ ಮನು ಆಯ್ತು, ಈಗ ಅಪ್ಪಣ್ಣ ವಿರುದ್ಧ ಈ ಸಂತ್ರಸ್ತೆ ಬಾಂಬ್ ಹಾಕಿದಾಳೆ. ಹಾಸ್ಯ ನಟ Appanna Ramadurga ವಿರುದ್ಧ ಕೂಡ ಆರೋಪ. ಮಡೆನೂರು ಮನು ಆಯ್ತು, ಈಗ Appanna Ramadurga, ಸೊ ಈತನ ಮೇಲೆ ಕೂಡ ಆರೋಪ. ಈಗ ಸಂತ್ರಸ್ತೆ ಮಾತನಾಡಿದ್ದು ಎನ್ನಲಾದಂಥ ಆಡಿಯೋ ವೈರಲ್ ಆಗಿದೆ. ಅಪ್ಪಣ್ಣ ನನಗೆ ತುಂಬಾ ಟಾರ್ಚರ್ ಕೊಡ್ತಾ ಬಂದಿದ್ದಾನೆ, ಶೋಗಳಿಗೆ ಕರೆದುಕೊಂಡು ಹೋಗಿ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದ, ಇಂಥ ಒಂದು ಆರೋಪ ಈಗ ಅಪ್ಪಣ್ಣ ಮೇಲೆ ಬಂದಿರೋದು. ಟಾರ್ಚರ್ನಿಂದ ನನ್ನ ಅನೂಪ್ ನಡುವೆ ಬ್ರೇಕಪ್, ನನ್ನ ಅನೂಪ್ ನಡುವಿನ ಬ್ರೇಕಪ್ಗೆ ಈ ಅಪ್ಪಣ್ಣ ಕಾರಣ, ನಾನು ಸುಸೈಡ್ ಮಾಡಿಕೊಂಡ್ರೆ ಅದಕ್ಕೆ ಅಪ್ಪಣ್ಣ ಕಾರಣ ಅಂತ ಈಗ ಆರೋಪ. ಮನು ವಿರುದ್ಧ ದೂರು ನೀಡಿರುವಂಥ ಅದೇ ಸಂತ್ರಸ್ತೆ ಈಗ ಆರೋಪ ಮಾಡಿರೋದು. ಆಕೆ ಮಾತನಾಡಿದ್ದಾಳೆ ಅಂತ ಹೇಳಲಾಗ್ತಿರುವಂಥ ಒಂದು ಆಡಿಯೋ ವೈರಲ್ ಆಗಿದೆ. ಸೊ Appanna Ramadurga, ನೀವೆಲ್ಲ ಕಾಮಿಡಿ ಶೋಗಳನ್ನು ನೋಡಿರ್ತೀರ, ಜೊತೆಗೆ ಪೈಲ್ವಾನ್ ಅಂತ ಸಿನಿಮಾದಲ್ಲೂ ಕೂಡ ಅಪ್ಪಣ್ಣ ನಟಿಸಿರೋದು ನೀವು ನೋಡಿದ್ದೀರಾ. ಈಗ ಮನು ಬೆನ್ನಲ್ಲೇ ಅಪ್ಪಣ್ಣ ಮೇಲೆ ಕೂಡ ಈಕೆ ಆರೋಪವನ್ನು ಮಾಡಿದ್ದಾಳೆ. ನನಗೆ ಆಕೆಗೆ ಅನೂಪನ್ನು ಹಿಂದೆ ಹುಡುಗ ಒಬ್ಬ ಇದ್ನಂತೆ, ಸೊ ಪ್ರಿಯತಮ ಇದ್ದ, ಬಾಯ್ ಫ್ರೆಂಡ್ ಇದ್ದ. ಸೊ ಬ್ರೇಕಪ್ ಆಗೋದಕ್ಕೆ ಅಪ್ಪಣ್ಣ ಕಾರಣ ಅಂತ ಹೇಳಿರುವಂಥ ಆಡಿಯೋ ಈಗ ಹೇಳಲಾಗಿರುವಂಥ ಆಡಿಯೋ ವೈರಲ್ ಆಗ್ತಾ ಇದೆ. ಸೊ ಹಾಸ್ಯ ನಟ ಅಪ್ಪಣ್ಣ ಮೇಲೆ ಕೂಡ ಈಗ ಆರೋಪ ಕೇಳಿ ಬಂದಿರೋದು. ಶೋಗಳಿಗೆ ಬರುವಂತೆ ಅಪ್ಪಣ್ಣ ಹೇಳ್ತಾ ಇದ್ದ, ಕೆಟ್ಟ ದೃಷ್ಟಿಯಿಂದ ನೋಡ್ತಿದ್ದ, ಟಾರ್ಚರ್ ಆಗ್ತಾ ಇತ್ತು ನನಗೆ ಅಂತ ಈಕೆ ಹೇಳಿದಾಳೆ ಅಂತ. ಸೊ ನನ್ನ ಅನೂಪ್ ನಡುವಿನ ಬ್ರೇಕಪ್ಗೆ ಕಾರಣ ಅಂತ. ಬನ್ನಿ, ಈ ಬಗ್ಗೆ ಅಪ್ಪಣ್ಣ ಮಾತನಾಡಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ, ನೋಡೋಣ.
ಅಪ್ಪಣ್ಣವ್ರೆ, ಅದೇ ಈಗ ಈ ರೀತಿಯ ಒಂದು ಘಟನೆಯಲ್ಲಿ ಅಂದ್ರೆ ಈ ಮನು ಮತ್ತೆ ಸಂತ್ರಸ್ತೆ ಘಟನೆ ನಡುವೆ ನಿಮ್ಮ ಹೆಸರು ಕೇಳಿ ಬರ್ತಾ ಇರ್ತದೆ, ನಿಮ್ದೊಂದು ಆಡಿಯೋ ರಿಲೀಸ್ ಆಗಿರ್ತಕ್ಕಂಥದ್ದು, ಅದು ಯಾವಾಗಿಂದು, ಯಾವ ಕಾರಣಕ್ಕೆ ಆ ತರ ಮಾತಾಡಿದ್ರು, ಏನಿತ್ತು ಅನ್ನೋವಂಥದ್ದು ಒಂದು ಸ್ಪಷ್ಟನೆ.
ಇದು ಹಾಸ್ಯ ನಟ ಅಪ್ಪಣ್ಣ ಅವ್ರನ್ನ ಟಿವಿ ನೈನ್ ಮೂಲಕ ಕಾಂಟ್ಯಾಕ್ಟ್ ಕೂಡ ಮಾಡಲಾಯಿತು ಇದಕ್ಕೆ ಸಂಬಂಧಪಟ್ಟ ಹಾಗೆ. ಸಂತ್ರಸ್ತೆ ಮಾತನಾಡಿದ್ದು ಅಂತ ಹೇಳಲಾಗಿರುವಂಥ ಆಡಿಯೋ ವೈರಲ್ ಆದ ಬೆನ್ನಲ್ಲೇ ಏನಿದು ಅಪ್ಪಣ್ಣ ಮೇಲೆ ಬಂದಿರುವಂಥ ಆರೋಪ ಅಂತ. ಸೊ ಶೋಗಳಿಗೆ ಕರೆದು ಅಲ್ಲಿ ಕೆಟ್ಟ ದೃಷ್ಟಿಯಿಂದ ನೋಡ್ತಿರುವಂಥ ಆರೋಪ, ನೋಡ್ತಿದ್ದಂಥ ಆರೋಪ. ಇನ್ನು ಬನ್ನಿ, ಹಾಗಾದರೆ ಈ ಸಂತ್ರಸ್ತೆ ಏನು ಆರೋಪ ಮಾಡಿದಾಳೆ ಈ ಅಪ್ಪಣ್ಣ ವಿರುದ್ಧ, ಆಕೆ ಮಾತನಾಡಿದ್ದಾಳೆ ಅಂತ ಹೇಳಲಾಗಿರುವಂಥ ಆಡಿಯೋ ಬನ್ನಿ ಕೇಳೋಣ.
ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಕಾಮಿಡಿ ಕಿಲಾಡಿಗಳಲ್ಲಿ Appanna Ramadurga ಅಂತ ಒಬ್ಬ ಇದಲ್ಲ, ಅವನು ಕಾಮಿಡಿ ಕಿಲಾಡಿ ಸೀಸನ್ ಟೂ ಇಂದನು ಸಿಕ್ಕಾಬಟ್ಟೆ ನನಗೆ ಟಾರ್ಚರ್ ಕೊಡ್ತಾನೆ ಇದ್ದ. ಎಷ್ಟು ಟಾರ್ಚರ್ ಕೊಡ್ತಿದ್ದ ಅಂತಂದ್ರೆ, ಅದು ಶೋಗಳಿಗೆ ಕರ್ಕೊಂಡು ಹೋಗಿ ಅಲ್ಲಿ ಕೆಟ್ಟ ದೃಷ್ಟಿಲಿ ನೋಡೋದು. ತುಂಬಾ ದಿನಗಳಿಂದ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡೇ ಬಂದೆ. ಬಟ್ ಇತ್ತೀಚೆಗೂ ಜಾಸ್ತಿನೇ ಆಗ್ತಿದೆ. ಇನ್ನ ಇನ್ನ ಅವನ ಕಾಟ ನನಗೆ ತಪ್ಪಿಲ್ಲ. ದಿನ ದಿನ ಅವ್ನ ಕಾಟ ಜಾಸ್ತಿ ಜಾಸ್ತಿನೇ ಆಗ್ತಿದೆ. ಶೋಗ್ ಬಾ, ಶೋಗ್ ಬಾ, ಶೋಗ್ ಬಾ ಅಂತ ತುಂಬಾ ಟಾರ್ಚರ್ ಕೊಡ್ತಾನೆ. ಇದರಿಂದ ನನ್ನ ಮತ್ತೆ ಅಲೋಕ್ ಮಧ್ಯೆ ತುಂಬಾ ಬಿರುಕಾಗಿ ನನ್ಗೆ ವಿಷಯ ಹೇಳೋದ್ ಮರ್ತಿದ್ದೆ. ನನಗೊಬ್ಬ ಬಾಯ್.
ಇನ್ನು ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಟಿವಿ ನೈನ್ ಅಪ್ಪಣ್ಣ ಅವ್ರನ್ನ ಮಾತನಾಡಿಸಿದಾಗ, ನಾನು ಎರಡು ವರ್ಷದಿಂದ ಸಂಪರ್ಕದಲ್ಲಿದ್ದದ್ದು ಅಷ್ಟಕ್ಕಷ್ಟೇ, ಮನು ಒತ್ತಾಯ ಮಾಡಿ ಆಡಿಯೋ ಮಾಡಿಸ್ಕೊಂಡಿದ್ದ, ತಮ್ಮ ಸ್ವಾರ್ಥಕ್ಕಾಗಿ ಬೇರೆಯವ್ರನ್ನ ಬಲಿ ಕೊಡೋದು ಸರಿನಾ, ಈ ಬಗ್ಗೆ ಸಂತ್ರಸ್ತೆಗೆ ಎಲ್ಲ ಗೊತ್ತು ಅಂತ ಹಾಸ್ಯನಟ ಅಪ್ಪಣ್ಣ ಹೇಳೋದು. ಬನ್ನಿ ಟಿವಿ ನೈನ್ ಜೊತೆ ಮಾತನಾಡಬೇಕಾದ್ರೆ ಅಪ್ಪಣ್ಣ ಹೇಳಿದ್ದೇನು, ಕ್ಲಾರಿಫಿಕೇಶನ್ ಏನೋ ಬನ್ನಿ ನೋಡೋಣ.
ಅಪ್ಪಣ್ಣ ಅವರೇ, ಅದೇ ಈಗ ಈ ರೀತಿಯ ಒಂದು ಘಟನೆಯಲ್ಲಿ ಅಂದ್ರೆ ಈ ಮನು ಮತ್ತೆ ಸಂತ್ರಸ್ತೆ ಘಟನೆ ನಡುವೆ ನಿಮ್ಮ ಹೆಸರು ಕೇಳಿ ಬರ್ತಾ ಇರ್ತದೆ, ನಿಮ್ದೊಂದು ಆಡಿಯೋ ರಿಲೀಸ್ ಆಗಿರ್ತಕ್ಕಂಥದ್ದು, ಅದು ಯಾವಾಗಿಂದು, ಯಾವ ಕಾರಣಕ್ಕೆ ಆ ತರ ಮಾತಾಡಿದ್ರು, ಏನಿತ್ತು ಅನ್ನೋವಂಥದ್ದು ಒಂದು ಸ್ಪಷ್ಟನೆ ಟಿವಿ ನೈನ್ಗೆ ಕೊಡೋದಾದ್ರೆ.
ಅದೇ ನಾನು ಒಂದು ಸರ್ ಒಂದೂವರೆ ವರ್ಷದ ಹಿಂದೆ ಏನೋ ಅದು ಆಗಿತ್ತಂತೆ, ನನಗೆ ಅದು ಆಗಿತ್ತಂತ ಕತೆ ಅಷ್ಟೇ ನನಗೆ ಗೊತ್ತಿಲ್ಲ ಅದೇನಾಗಿತ್ತಂತೆ ಅವ್ರಿಬ್ರು ಮತ್ತೆ.
ಓಕೆ ಓಕೆ
ನಾನು ಅವರಿಬ್ಬರು ಸಂಪರ್ಕದಲ್ಲಿ ಒಂದು ಎರಡ್ ಮೂರು ವರ್ಷ ಆಯ್ತು ನಾನು ಅವ್ರ ಜೊತೆ ಕ್ಲೋಸ್ ಆಗಿರೋದು, ಮಾತಾಡೋದು, ಇವೆಂಟ್ ಕರೆಯೋದೆಲ್ಲ ಬಿಟ್ಟು ನಾನು ಅದು ಅವ್ರು ಬೇರೆ ಕಡೆ ಹೋಗ್ಬಿಟ್ರು ಕೆಲಸಕ್ಕೆ, ನಾನು ಬಿಟ್ಟೆ.
ಹಾಂ ಓಕೆ ಓಕೆ
ಇದ್ರ ಮಧ್ಯೆ ನನ್ನ ಈ ಜಗಳಗಳು ಆಗ್ತಿತ್ತು ಅಂತ ನನಗೆ ಕಿವಿಗೆ ಬರ್ತಿದ್ದಿಲ್ಲ ಅಂತಲ್ಲ, ಬಟ್ ನನ್ನ ತಾಯಿ ಗರ್ಭಕೋಶ ಕ್ಯಾನ್ಸರ್ ಆಗಿ ನಾನು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸೋ ಇದರಲ್ಲಿ ನಮ್ಮ ತಾಯಿ ಹೋಗ್ಬಿಟ್ರು.
ಹ್ಞೂ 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 ಹ್ಞೂ
ನಾನು ಆ ಗದ್ದಲಲ್ಲಿ ನಾನು ಗಮನ ಹರಿಸಿಲ್ಲ. ಅದಾದ್ಮೇಲೆ ಇವನು ಒತ್ತಾಯಪೂರ್ವಕವಾಗಿ ಅವ್ರ ಹತ್ರ ಆಡಿಯೋ ರೆಕಾರ್ಡ್ ಮಾಡಿಸ್ಕೊಂಡು ಅದನ್ನ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ನನ್ಗೆ ಹೇಳಿದ್ರು.
ಹ್ಞೂ.
ನಾನು ಅದನ್ನ ನಾನು.